ಪೊದೆಯ ಹಿಂದೆ ಬಟ್ಟೆ ಬದಲಾಯಿಸ್ತಾ ಇದ್ದೆ. ನಟಿಯೊಬ್ಬರು ಪೊದೆಯ ಮರೆಯಲ್ಲಿ ಬಟ್ಟೆ ಬದಲಾಯಿಸ್ತಾ ಇದ್ದ ಕಾಲವನ್ನ ನೆನಪಿಸ್ಕೊಂಡಿದ್ದಾರೆ. ನಟಿ ಕರಿಷ್ಮಾ ಕಪೂರ್ ಹಲವು ವರ್ಷಗಳಿಂದ ಬಾಲಿವುಡ್ನಲ್ಲಿ ಸಕ್ರಿಯರಾಗಿದ್ದಾರೆ. ಕರಿಷ್ಮಾ ಬಾಲಿವುಡ್ ಮತ್ತು ಅಭಿಮಾನಿಗಳ ಹೃದಯಗಳನ್ನ ಆಳ್ತಾ ಇದ್ದ ಕಾಲವಿತ್ತು. ಆದರೆ ಈ ಪ್ರಣಯ ನಟಿಗೆ ತುಂಬಾ ಕಷ್ಟಕರವಾಗಿತ್ತು. ಯಾಕಂದ್ರೆ ಈಗ ನಟರಿಗೆ ಅನೇಕ ಸೌಲಭ್ಯಗಳಿವೆ, ಆದರೆ ಮೊದಲು ಈ ರೀತಿ ಏನೂ ಇರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ನಟರು ಶೂಟಿಂಗ್ ದಿನಗಳಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಆಗ ವಿಶ್ರಾಂತಿ ಪಡೆಯಲು ಸ್ಥಳ ಇರಲಿಲ್ಲ, ಬಟ್ಟೆ ಬದಲಾಯಿಸಲು ಸ್ಥಳವೂ ಇರಲಿಲ್ಲ. ಇದಲ್ಲದೆ ಸ್ವಚ್ಛವಾದ ಸ್ನಾನಗೃಹಗಳು ಕೂಡ ಇರಲಿಲ್ಲ. ಸೆಲೆಬ್ರಿಟಿಗಳು ಶೌಚಾಲಯಕ್ಕೆ ಹೋಗಲು ಬಹಳ ದೂರ ನಡಿಬೇಕಾಗಿತ್ತು. ಕರಿಷ್ಮಾ ಕಪೂರ್ ಹದಿನಾರನೇ ವಯಸ್ಸಿನಲ್ಲಿ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ರು. ಒಂದು ಕಾರ್ಯಕ್ರಮವೊಂದರಲ್ಲಿ ನಟಿ ಹೇಳಿದ್ರು, ನಾನು ಕಳೆದ ಮೂವತ್ತೆರಡು ವರ್ಷಗಳಿಂದ ಉದ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನೀವು ನಂಬದ ಸಮಯವನ್ನ ನಾನು ನೋಡಿದ್ದೇನೆ. ನಾವು ಪೊದೆಗಳ ಹಿಂದೆ ಬಟ್ಟೆ ಬದಲಾಯಿಸ್ತಾ ಇದ್ವು. ಯಾರಾದ್ರೂ ಸ್ನಾನಗೃಹಕ್ಕೆ ಹೋಗಲು ಬಯಸಿದ್ರೆ ಅವರು ಬಹಳ ದೂರ ನಡಿಬೇಕಾಗಿತ್ತು. ಆಗ ಇಡೀ ಘಟಕವು ಶೌಚಾಲಯಕ್ಕೆ ಹೋಗುವ ಬಗ್ಗೆ ಮಾತನಾಡ್ತಾ ಇತ್ತು. ನಾನು ಆ ಸಮಯವನ್ನ ನೋಡಿದ್ದೇನೆ. ಚಿತ್ರೀಕರಣದ ಸಮಯದಲ್ಲಿ ನಟರು ತಮ್ಮ ಸಂಪನ್ಮೂಲಗಳನ್ನ ಹೇಗೆ ಹೊಂದಿಸ್ಕೊಳ್ಬೇಕಾಗಿತ್ತು ಎಂಬುದನ್ನ ಕರಿಷ್ಮಾ ಕಪೂರ್ ಮತ್ತಷ್ಟು ಬಹಿರಂಗಪಡಿಸಿದ್ರು. ನಾವು ಯಾವಾಗಲೂ ರಸ್ತೆ ಬದಿಯ ಅಂಗಡಿಗಳಲ್ಲಿ ನಿಲ್ತಾ ಇದ್ವು. ಅನೇಕ ಜನರನ್ನ ನಾವು ನಿಮ್ಮ ಮನೆಯಲ್ಲಿ ನಾವು ಬಟ್ಟೆ ಬದಲಾಯಿಸಬಹುದೇ, ನಮ್ಮ ಶೂಟಿಂಗ್ ನಡೀತಾ ಇದೆ ಅಂತ ಕೇಳ್ತಾ ಇದ್ವು ಎಂದಿದ್ದಾರೆ. ಇಂದು ಉದ್ಯಮದಲ್ಲಿ ಅನೇಕ ದೊಡ್ಡ ಬದಲಾವಣೆಗಳಾಗಿವೆ. ಆ ಬದಲಾವಣೆಗಳನ್ನ ನೋಡಿದ ನಂತರ ನನಗೆ ನಂಬಲು ಕೂಡ ಸಾಧ್ಯವಾಗ್ತಾ ಇಲ್ಲ. ನಾವು ಡಬ್ಬಿಂಗ್ ಮಾತ್ರ ಮಾಡುವ ಸಿನಿಮಾಗಳನ್ನ ಮಾಡ್ತಾ ಇದ್ವು. ಆ ದೃಶ್ಯಗಳನ್ನ ನಾವು ಹಿಂದೆಂದೂ ನೋಡಿರ್ಲಿಲ್ಲ. ಸಿನಿಮಾ ತೆರೆ ಮೇಲೆ ಬಿಡುಗಡೆ ಆದಾಗ ಮಾತ್ರ ಅದರ ಪರಿಣಾಮವನ್ನು ನಾವು ನೋಡಬಹುದು ಅಂತ ಕರಿಷ್ಮಾ ಕಪೂರ್ ಹೇಳಿದ್ದಾರೆ. ಈಗ ಕರಿಷ್ಮಾ ಬಾಲಿವುಡ್ನಿಂದ ದೂರವಿದ್ರೂ ಅವರು ಒಂದಲ್ಲ ಒಂದು ಕಾರಣಕ್ಕಾಗಿ ಯಾವಾಗಲೂ ಸುದ್ದಿಯಲ್ಲಿರ್ತಾರೆ. ನಟಿ ಯಾವಾಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾಗಿರ್ತಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಕರಿಷ್ಮಾ ಅವರ ಅಭಿಮಾನಿಗಳ ಸಂಖ್ಯೆಯು ತುಂಬಾ ದೊಡ್ಡದಾಗಿದೆ. ನಟಿ ತಮ್ಮ ಅಭಿಮಾನಿಗಳೊಂದಿಗೆ ಸಂಪರ್ಕದಲ್ಲಿ ಇರಲು ಯಾವಾಗಲೂ ತಮ್ಮ ಫೋಟೋಗಳು ಮತ್ತು ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾ ಇರ್ತಾರೆ. ಕರಿಷ್ಮಾ ತಮ್ಮ ವೈಯಕ್ತಿಕ ಜೀವನದಿಂದಲೂ ಸದಾ ಸುದ್ದಿಯಲ್ಲಿರ್ತಾರೆ. ಇತ್ತೀಚೆಗೆ ನಟಿಯ ಮಾಜಿ ಪತಿ ಮತ್ತು ಉದ್ಯಮಿ ಸಂಜಯ್ ಕಪೂರ್ ನಿಧನರಾದರು. ಮದುವೆಯ ನಂತರ ಸಂಜಯ್ ಮತ್ತು ಕರಿಷ್ಮಾ ಅವರ ಸಂಬಂಧ ಹೆಚ್ಚು ಕಾಲ ಉಳಿಲಿಲ್ಲ. ಕೊನೆಗೆ ಇಬ್ಬರು ಬೇರೆಯಾಗಲು ನಿರ್ಧರಿಸಿದ್ರು. ಇಂದು ಕರಿಷ್ಮಾ ತಾಯಿಯಾಗಿ ತನ್ನ ಇಬ್ಬರು ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಾರೆ.